ಹಾಯ್ ಎವ್ರಿವನ್, ಬನ್ನಿ ಇವತ್ತು ನಮ್ಮ ವಿಡಿಯೋನಲ್ಲಿ ಏನೆಲ್ಲ ವಿಶೇಷ ಇದೆ ಅಂತ ನಿಮಗೆಲ್ಲ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಸಮನ್ವಿ ಇವತ್ತು ದರ್ಶನ್ದು ಡಿ ಬಾಸ್ ಬರ್ಡೇ ಐತೆ ಅಂತ ಹೇಳಿವಿ.
ಯಾಕೆ?
ಅಮ್ಮ ದರ್ಶನಿಗೆ ಫೋನ್ ಹಚ್ಚು, ಅಪ್ಪ ದರ್ಶನಿಗೆ ಫೋನ್ ಹಚ್ಚು ಅಂತ ಕಿರಿಕಿರಿ ಮಾಡತ್ತಾಳ.
ದರ್ಶನ್ ಫೋನ್ ಹಚ್ಬೇಕಾ? ಹಚ್ಕೊಳ್ಳ ಅಮ್ಮ?
ಇಂಥದ್ದು.
ಸಮ.
ಎಂಥದ್ದು?
ಸಮ, ಡಿ ಬಾಸ್ ಹಚ್ಲಾ?
ಏನು ಮಾಡ್ಬೇಕು ಸಮನ್ವಿ?
ಹಾ ಸಮ.
ಮತ್ತೆ ಯಾರು ಇಂಥವು?
ತಡಿ, ಅಕ್ಕಿದ್ ಮುಗಿಲ್ಲ ಅಕ್ಕಿನ ಕೆಲಸ ಅಕ್ಕಿ ಆಯ್ತು, ಮತ್ತೆ ಅದು ಆಗಿಂದ ಅದೇ ಕೆಲಸ ಅಲ್ಲ. ಏನು ಮಾಡ್ಬೇಕು ಸಮನ್ವಿ? ಸಮನ್ವಿ, ಚಿನ್ನಮ್ಮ, ಏನು ಮಾಡ್ಬೇಕಪ್ಪ?
ಇಂಥದ್ದು ನನಗಿದು, ನಿನಗಿದು.
ಬಂಗಾರ, ಏನು ಮಾಡ್ಬೇಕ ಅಪ್ಪ?
ಈ ಪೆನ್ಸಿಲ್ ನಿನಗೆ, ಈ ಪೆನ್ಸಿಲ್ ಇದು ನಂಗು.
ಏನು ಸಮನ್ವಿ?
Happy birthday Darshana.
Happy birthday D boss.
Happy birthday Deepa.
ಸೀದಾ ಬಿಡು ಡ್ರೆಸ್, ಹಂಗಿದಕ್ಕೆ ಮಾಡ್ತಿದ್ದೀನಿ. ಏನಂತಿದಿ?
Happy birthday Deepa.
ಈಗ ಫೋನ್ ಮಾಡ್ಬೇಕನ ಅವರಿಗೆ? ಹಾಂ, ಫೋನ್ ನಂಬರ್ ಐತೆನ ನಿನ್ನ ಹತ್ರ? ಎಲ್ಲೈತಿ?
ನಂದು ಫೋನ್ ನಂಬರ್ ಆ ಕಡೆ ಐತ್ ನೋಡಿ.
ಎಲ್ಲೈತಿ?
ನಿಂದ ಅವ್ರಿಗೆ ಕೊಟ್ಬಿಡು ಡಿ ಬಾಸ್.
ನಿಂದಲ್ಲ. ಡಿ ಬಾಸಿಗೆ ನಂಬರ್ ಹೇಳು ನಿಂದು.
ನಿನ್ನ ನಂಬರ್ ಹೇಳ್ಬಿಡು.
ನಿನ್ನ ನಂಬರ್ ಹೇಳು, ನಿಂದು ವಿಡಿಯೋ ನೋಡಿ ಫೋನ್ ಮಾಡ್ತಾರೆ.
561.
ಹಾಂ, ಹೌದಾ?
561 ಇದೆ ಲಾಸ್ಟ್.
ಹೇಳು, ಪೂರ ನಂಬರ್ ಹೇಳು.
561.
ಹ್ಞೂ.
44.
ಹ್ಞೂ.
ಇನ್ನೂ ಒಂದು.
ನಂಗೆ ಗೊತ್ತಿಲ್ಲ ನಿನ್ನ ನಂಬರು, ನೀನು ಹೇಳು.
ನನಗೆ ಇನ್ನೂ ಒಂದು ಗೊತ್ತಿಲ್ಲ ನಂದು.
ಇನ್ನೊಂದು ಗೊತ್ತಿಲ್ಲ ನಿನ್ಗೆ?
966 966.
I
3700.
ಈ ಕಡೆ ಬಾ, ಈ ಕಡೆ ಬಾ, ಗೋಡೆ ಬಿಟ್ಟು ಬಾ.
ಸಾಕು, ಕೈ ಬೀಳ್ತಲ್ಲ ಸಾಕು.
ಪೇಪರ್ ಕೊಡು, ಪೇಪರ್ ಕೊಟ್ಟು.
ಇವತ್ತು ರಾಯಚೂರಲ್ಲಿ ಒಂದು ಮ್ಯಾರೇಜ್ ಇದೆ, ಸೊ ರಿಲೇಷನ್ಸ್ದು. ಹಾಗಾಗಿ ಮಸ್ಕಿಯಿಂದ ರಾಯಚೂರಿಗೆ 3 ಅವರ್ ಜರ್ನಿ. ಮೂವರನ್ನು ಕರ್ಕೊಂಡು ಅಮ್ಮ, ನಾನು, ಅಕ್ಕ ಮೂರು ಜನ ಹೋಗ್ತಾ ಇದ್ದೀವಿ. ಇವಾಗ ನಮ್ಮ ಜರ್ನಿ ಶುರುವಾಗಿದೆ. ಸೊ ಮೂರು ಜನನು ಹಿಡ್ಕೊಳೋದೇ ಒಂದು ದೊಡ್ಡ ಟಾಸ್ಕ್ ನಮಗೆಲ್ಲ ಕೂಡ, ಅದೇ ಒಂದು ಸಮಸ್ಯೆ. ಸೊ ಹೇಗೆ ಮಾಡೋದು ಗೊತ್ತಿಲ್ಲ, ಮಾಡ್ತಾ ಇದ್ದೀವಿ ಮ್ಯಾನೇಜ್ ಮಾಡಿಕೊಂಡು ಒಟ್ಟಿನಲ್ಲಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ಜಸ್ಟ್ ನಮಗೆ ಅಲ್ಲಿ ಹೋಗಿದ ನಂತರ ಸ್ವಲ್ಪ ಮಕ್ಳ ಜೊತೆ ರೆಡಿ ಆಗಲಿಕ್ಕೇ ಟೈಮ್ ಸಿಗೋದಿಲ್ಲ ಅಂತ ಅಂದ್ಕೊಂಡು ಇಲ್ಲಿಂದಾನೇ ಜಸ್ಟ್ ಒಂದು ಪಾರ್ಲರಲ್ಲಿ ಹೇರ್ ಸ್ಟೈಲ್ ಮಾತ್ರ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಆಯಿತು ಅಂತ ಅಂದ್ಕೊಂಡು ಹೇರ್ ಸ್ಟೈಲ್ ಮಾತ್ರ ಮಾಡಿಸ್ಕೊಂಡ್ವಿ ನಾನು, ಅಕ್ಕ. ಸೊ ಒಂದು ಹೇರ್ ಸ್ಟೈಲ್ ಮಾಡಲಿಕ್ಕೆ 100 ರುಪೀಸ್ ಅವರು ಚಾರ್ಜ್ ಮಾಡಿದರು. ಸೊ ಜಸ್ಟ್ ಒಂದು 5 ಮಿನಿಟ್ಸಲ್ಲಿ, ವಿತಿನ್ 5 ಮಿನಿಟ್ಸಲ್ಲಿ ಅವರು ಅದನ್ನು ರೆಡಿ ಮಾಡಿಬಿಟ್ರು. ಅದೇ ನಾವು ಕೋಮ್ ಮಾಡ್ಕೊಳ್ಬೇಕು ಅಂದರೆ ಎಷ್ಟು ನಿಮಿಷ ತೊಗೊಳ್ತೀವೋ ಗೊತ್ತಿಲ್ಲ. ಇಬ್ರದ್ದು ಕೂಡ ಸೇಮ್ ಹೇರ್ ಸ್ಟೈಲು. ಹಾಗೆ ಇದು ಜರ್ನಿ ಮಾಡಿದರೂ ಕೂಡ ಕೆಡಬಾರ್ದು ಅಂತ ಹೇಳ್ಬಿಟ್ಟು ಜಸ್ಟ್ ಈ ರೀತಿ ನಾವು ಮಾಡಿಸ್ಕೊಂಡ್ವಿ. ಸೊ ಅದಾಗಿದ ನಂತರ ಅದರಲ್ಲೂ ಕೂಡ ಮಕ್ಕಳು ಇದ್ದಾಗ ಈ ಥರದ್ದೆಲ್ಲ ಆಗೋದೇ ಇಲ್ಲ.
ಅಲ್ಲಿ ಕೂಡ ಮೂರು ಜನ ಕಾಡ್ಸೋದಕ್ಕೆ ಶುರು ಮಾಡಿದರೆ ಏನೂ ರೆಡಿ ಆಗಲಿಕ್ಕೇ ಆಗಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಪಾರ್ಲರಲ್ಲಿ ಕೂಡ ಈ ರೀತಿ ಚಾರ್ಜಸ್ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. 100 ರುಪೀಸ್ ಚಾರ್ಜ್ ಜಸ್ಟ್ ಒಂದು ಹೇರ್ ಸ್ಟೈಲ್ಗೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದೊಂದು ಶಾಕ್ ಆಯಿತು. ಅದೊಂದು ಏನಪ್ಪ ಅಂತಂದರೆ, ಬಿಸ್ನೆಸ್ ಮಾಡೋರಿಗೆ ಯಾವುದಾದ್ರೆ ಏನು, ಸೊ ಮಾಡೋ ಮನ್ಸು ಮಾತ್ರ ಇರಬೇಕು. ಯಾವ ಕಲೆನೂ ಕೂಡ ಹಾಗೆ ಬರೋದಿಲ್ಲ. ಅದರಲ್ಲಿ ಒಂದು ಡೆಡಿಕೇಶನ್ ತೋರಿಸಿದರೆ, ಹಾಗೆ ಅದ್ರ ಜೊತೆ ನಾವು ಸ್ವಲ್ಪ ವರ್ಕ್ ಮಾಡಿದರೆ ಸಾಕು, ಆರಾಮಾಗಿ ನಾವು ಕೂಡ ಸಕ್ಸಸ್ ಆಗ್ಬೋದು. ಸೊ ಅದನ್ನು ಯಾರಾದರೂ ಮಾಡೋ ಮನಸ್ಥಿತಿ ಇತ್ತು ಅಂತಂದರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಅದರಿಂದ ಕೂಡ ನಾವು ಬಿಸ್ನೆಸ್ನ ಮಾಡ್ಕೊಳ್ಬೋದು, ಅರ್ನ್ ಮಾಡ್ಬೋದು ಮನೇಲೇ ಇದ್ಕೊಂಡು. ಅದಕ್ಕೆ ಯಾವುದೇ education ಬೇಕಿಲ್ಲ, ಏನೂ ಬೇಕಿಲ್ಲ. ಸೊ ಅಲ್ಲಿ ಹೋಗಿದ ನಂತರ ಇಲ್ಲಿ ಒಂದಿಷ್ಟು ಹೊರ್ಗಡೆ ಗೇಮ್ಸ್ಗೆಲ್ಲ ಇತ್ತು. ಅದೊಂದು ಗಾರ್ಡನ್ ಆಗಿದ್ದಕ್ಕೆ ಮಕ್ಕಳೆಲ್ಲ ಆಟ ಆಡ್ಕೊಳ್ತಾ ಇದ್ದಾರೆ. ಅದನ್ನು ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ ಇಲ್ಲಿ. ಸೊ ಬೇರೆ ಯಾವುದು ಕೂಡ ನಾನು ಹೊರಗಡೆ ಹೋಗಿದ್ದಾಗ ಶೂಟ್ ಮಾಡ್ಕೊಳ್ಳೋದಿಲ್ಲ ವೀಡಿಯೋಸ್ನ. ಮಕ್ಕಳದ್ದೇನಾದರೂ ಇದ್ದರೆ ಮಾತ್ರ ಅದನ್ನು ಮಾತ್ರ ಕಂಪ್ಲೀಟಾಗಿ ನಾನು ಜಸ್ಟ್ ಅವರ ಮೆಮೊರೀಸ್ ಇರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಶೂಟ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಸೊ ನಮ್ಮ ಸಮಾನ್ವಿ, ಸಾತು ಎಲ್ಲರೂ ಬೇರೆ ಬೇರೆದೇ ಆಟ ಆಡ್ತೀನಿ ಅಂತ ಕಾಡಿಸ್ತಾ ಇದ್ರು. ಅದರಲ್ಲೂ ಕೂಡ ಬಿಸಿಲು ಬೇರೆ, ಬಿಸಿಲಲ್ಲಿ ಬೇಡ ಅಂತ ಅಂದರೆ ಕೇಳ್ತಾ ಇರಲಿಲ್ಲ. ಎಲ್ಲ ಮುಗಿಸಿದ ನಂತರ ಹೊರಡುವಾಗ ಸ್ವಲ್ಪ ಹೊತ್ತು ಅವ್ರಿಗೂ ಕೂಡ ಡಿಸಪಾಯಿಂಟ್ ಮಾಡಬಾರ್ದಲ್ವ ಹೊರಗಡೆ ಹೋಗಿದ್ದಾಗೆ ಅಂದ್ಕೊಂಡು ಅವ್ರನ್ನೂ ಕರ್ಕೊಂಡು ಸ್ವಲ್ಪ ಹೊತ್ತು ಆಡಿಸ್ಕೊಂಡು ಮತ್ತೆ ರಿಟರ್ನ್ ನಾವು ಊರಿಗೆ ಬಂದುಬಿಟ್ವಿ. ನೋಡಿ ಫ್ರೆಂಡ್ಸ್, ಇವತ್ತು ಮ್ಯಾಜಿಕ್ ತೋರಿಸ್ತೀನಿ ನಿಮಗೆ. ಮ್ಯಾಜಿಕ್ ಅಲ್ಲ, ನಾವು ಇಲ್ಲಿ ಯೂಸ್ ಮಾಡಿರೋಂಥ ಬ್ರಿಕ್ಸ್ ಎಷ್ಟು ವೇಟ್ಲೆಸ್ ಇದ್ದಾವೆ ಅಂತ ಜಸ್ಟ್ ಒಂದು ಪ್ರೂಫ್ ಥರ ತೋರಿಸ್ತಾ ಇದ್ದೀನಿ. ಫುಲ್ ಕಂಪ್ಲೀಟ್ ವೇಟ್ಲೆಸ್ ಇವು. ವೇಟ್ಲೆಸ್ ಅಂದರೂ ಕೂಡ ನಮಗೆ ನೋಡಲಿಕ್ಕೆ ವೇಟ್ ಇದ್ದಾವೆ, ಆದರೆ ನೀರಲ್ಲಿ ಹಾಕಿದರೆ ತೇಲ್ತಿದ್ದಾವೆ ಈ ಕಲ್ಲುಗಳು. ಸೊ ನೋಡೋಣ, ಒಂದು ಈ ನೀರಲ್ಲಿ, ಈ ಡ್ರಮ್ಮಲ್ಲಿ ನೀರು ತುಂಬಿಸಿದ್ದೀವಿ, ಹಾಕಿ ನೋಡೋಣ. ವೇಟ್ಲೆಸ್ಸು ತೇಲುತ್ತೆ ಇದು ನೋಡಿ, ವೇಟ್ ಇದೆ ಇದು, ಅಂದರೂ ಕೂಡ ಕಲ್ಲು ಇಷ್ಟು ದೊಡ್ಡ ಕಲ್ಲು ಹಾಕಿದರೆ ಅಟ್ಲೀಸ್ಟ್ ಮುಳುಗಬೇಕಲ್ಲ, ಮುಳುಗ್ತಾ ಇಲ್ಲ ನೋಡಿ. ಹಿಂಗೆ ಹೇಗೆ ತೇಲ್ತಾ ಇದೆ, ಎಷ್ಟು ವೇಟ್ ನೋಡಲಿಕ್ಕೆ. ಪಾಪ ಅವರು ಲೇಬರ್ಸ್ ವರ್ಕ್ ಮಾಡೋರು ಇದನ್ನು ಹೊತ್ಕೊಂಡು ಬರೋದಕ್ಕೆ ಸಾಹಸ ಪಡ್ತಿದ್ದಾರೆ, ಆದ್ರೆ ಮಾತ್ರ ಇದು ತೇಲ್ತಾನೆ ಇದೆ.
ಇದು AC cement, AC bricks ಇವು.
AC.
AC.
Bricks ನೋಡಿ ಹೇಗಿದೆ. ನಮ್ಮ ಸಮನ್ವಿ ಇಲ್ಲಿದು ಒಂದಿಷ್ಟು ಅವ್ರು ಕೆಲಸ ಮಾಡಿ ಚೂರು ಚೂರೆಲ್ಲ ಉಳಿಸಿರ್ತಾರಲ್ಲ ಕಲ್ಲಿನ ಚೂರುಗಳು, ಅದನ್ನೆಲ್ಲ ತೊಗೊಂಡು ಬಂದಿದ್ಲು ಮನೇಲಿ. ತೊಗೊಂಡು ಬಂದು ಅದೇ ಕಲ್ಲಿನ ಚೂರನ್ನು ನೀರಲ್ಲಿ ತೊಗೊಂಡು ಆಟ ಆಡ್ತಿದ್ಲು. ಅದು ತೇಲ್ತಾ ಇತ್ತು. ಅದಕ್ಕೆ ನೋಡೋಣ ಅಂತ ಒಂದು ಕಲ್ಲನ್ನೇ ಬಿಟ್ಟು ನೋಡಿದ್ದಾರೆ ಇವರು, ಅದು ಕೂಡ ತೇಲ್ತಾ ಇದೆ. ಅದೇ ಒಂಥರ ವಂಡರ್ ಆದಂಗೆ ಆಯಿತು ನಮಗೆ.
ನೋಡಿ, ಇವಾಗ ಎಲ್ಲ ವೆಂಟಿಲೇಷನ್ನು, ವಿಂಡೋಸು ಎಲ್ಲ ರೆಡಿ ಆಗಿದೆ ಇವತ್ತು. ನಿನ್ನೆ ಇವತ್ತು 2 ದಿನದಲ್ಲಿ ಇದೆಲ್ಲ ಕೆಲಸ ಕಂಪ್ಲೀಟ್. ಮಟೀರಿಯಲ್ಸ್ ಕೊಡಿಸಿ ಕೊಟ್ಟು ನಂತರ ಕಂಪ್ಲೀಟ್ ಕೂತ್ಕೊಂಡ್ಬಿಟ್ಟು ಇವನ್ನೆಲ್ಲ ಮಾಡಿ ಇದಕ್ಕೆಲ್ಲ ಪೇಂಟ್ ಎಲ್ಲ ಹಚ್ಚಿದ್ದಾರೆ. ಸೊ ಇನ್ನೇನು ವಿಂಡೋಸ್ ಎಲ್ಲ ಹಚ್ಕೊಳ್ಳೋದು.
ಇವನು ವಾಪಸ್ ಕೊಡೋಣ.
ಹಾಂ, ಇನ್ನು ಉಳ್ದಿದ್ದಾವ ಇವು ಮಟೀರಿಯಲ್ಸು?
ವಾಪಸ್ ಕೊಟ್ಟು ಬಿಡೋದು ಬೇಸ್ ಅಂತಾನೆ.
ಯಾ, ಈಗಲೇ ಕೊಟ್ಬಿಡ್ರಿ.
58 ರೂಪಾಯಿ ಕೆಜಿ ಹಿಂಗೆ ತಗೊಂತಾರ.
ಈಗಲೇ ಕೊಟ್ಕೊಂಡ್ಬಿಡ್ರಿ. ಮತ್ತೆ ಲಾಸ್ಟ್ ಟೈಮ್ ನೋಡಿ ಎಷ್ಟು ನಮ್ಗೆ ಲಾಸ್ ಆಯ್ತು ಗೊತ್ತಾ?
58 ಅಂದ್ರೆ ಎಷ್ಟು ಕೆಜಿ ಬರ್ತಾವ?
ಅಲ್ಲಿ ಮತ್ತೆ ಏನಕ್ಕೆ ಯೂಸ್ ಆಗಲ್ಲ ನಾಳೆ ಇದನ್ನು ಹಾಕುವಾಗ.
ಸ್ಟೇರ್ ಕೇಸಿಗೆ ಬರ್ತಾವಲ್ಲ ಮಾತಾಡಿ.
ಹೌದಾ? ಸ್ಟೇರ್ ಕೇಸ್ ಇದನ್ನು ಹಾಕಿಸ್ತೀರಾ ಏನು?
ಯಾವಾಗ ಮಾಡ್ಬೇಕು, ಯಾವಾಗ ಮಾಡಿದ್ರೆ ಅದು ಇದು ಅಂತ ನೋಡಕತ್ತೀವಿ, ಯೋಚನೆ ಮಾಡಕತ್ತೀವಿ, ಇನ್ನೂ ಯೋಚನೆ ಮಾಡಿದೆ.
ಹ್ಞೂ, ಈಗ ಆ ಕಡೆ ಮನೇಲಿ ಹಾಕ್ಸಿರಲ್ಲ, ಆ ಥರ ಹಾಕ್ಸ್ತೀರಾ ಏನು ಇದನ್ನು ಹಾಕ್ಸ್ತೀರಾ? ಈಗ ಟ್ರೆಂಡಿಂಗ್ ಅದೇ ನಡೆದಿರೋದಲ್ಲ, ಟ್ರೆಂಡಿಂಗ್ ಅದೇ ನಡೆದಿರೋದು ಈಗ.
ಬಾರಿ ಐತೆ. ಹಾಂ, ಹಿಂಗೆ ಹೋಗಿ ಹಿಂಗೆ ಬರೋದಂತ.
ಹ್ಞೂ, ಇರಲಿ, ಹೆಂಗಾದ್ರೂ ಇರಲಿ.
ಅವ್ರು ಬಂದೈತಲ್ಲ, ಹಂಗೆ ಬರುತ್ತೆ.
ಹ್ಞೂ, ನಮ್ದು ಈಗ ಕಂಪ್ಲೀಟಾಗಿ ಈಗ ವಿಂಡೋಸ್ ಎಲ್ಲ, ವಿಂಡೋಸು ಡೋರು ರೆಡಿ ಆಗಿಬಿಟ್ರೆ ನೆಕ್ಸ್ಟು ಮೇಲ್ಗಡೆ ಒಂದಿಷ್ಟು ಛತ್ತು ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಅದೊಂದು ಆಗಿಬಿಟ್ರೆ ಕಂಪ್ಲೀಟ್ ವರ್ಕೇ ಮುಗ್ದಾಗೆ. ನೆಕ್ಸ್ಟು ಏನು ಮಾಡ್ತಾರೆ ರೀ ಮೇಲೆ? ಮೇಲೆ ಮಾಡೋದೇನಿದು ಹಿಂಗೆ ಪಾಲಿಷ್ ಮಾಡ್ತಾರಲ್ಲ, ಪ್ಲಾಸ್ಟ್ರಿಂಗ್, ಪೇಂಟಿಂಗು, ಈ ಕೆಲಸ ಶುರು ಆಗುತ್ತೆ ನೆಕ್ಸ್ಟು.
ಪ್ಲಾಸ್ಟರಿಂಗ್. ಹ್ಞೂ, ನೀರು ಹೊಡೆದ್ರೆ ಕುಡಿತೇವು.
ಹ್ಞೂ,
ಸಾತು.
ಬರ್ರಿ ಬರ್ರಿ, ಸಾಕು ಬರ್ರಿ, ನಾನು ಹೋಗ್ತೀನಿ ಕೆಳಗಡೆ.
ಬಂದ್ರೆ ಇಲ್ಲಮ್ಮ.
ಅಲ್ಲ, ಇವರು ಇದನ್ನ ಇಲ್ಲೇ ಬಿಟ್ಟಾರಲ್ರಿ? ಇಲ್ಲ, ಇದನ್ನ ಹೋಗೈತಾ?
ಹೋಗೈತೆ. ಹ್ಞೂ,
ಅದಕ್ಕೆ ಬಿಸಾಕಿ ಹೋಗ್ಬಿಟ್ರೇನು? ಮುರಿದೇ ಹೋಗ್ಯದಲ್ಲ ಅದು.
ಸಾಲ್ಟ್ರಿಗೆ ಅಡ್ಡ ಬಂದು.
ಹ್ಞೂ, ಎತ್ತು ಸಾತು, ಎತ್ತಕ್ಕಾಗುತ್ತಾ ನಿಂಗೆ? ಎತ್ತಕ್ಕಾಗಲ್ಲ, ಅಷ್ಟು ಒಜ್ಜೆ ಐತಲ್ಲಪ್ಪ.
ಎತ್ತಕ್ಕಾಗಲ್ಲ.
ಅಷ್ಟು ಒಜ್ಜೆ ಇರೋಕ್ಕಲ್ಲ ನೋಡಿಲ್ಲ ಹೆಂಗೆ ತೇಲತ್ತು.
ಹಿಂಗೆ ಎತ್ತ, ಹಿಂಗೆ ಬರುತ್ತೆ ನೋಡು. ಒಂದ ಬಳಿಲಿ ಎತ್ತ ನೀವು ಹಿಂಗೆ ಎತ್ತ, ಹಿಂಗೆ ಎರಡು ಕೈ ಅವಸ್ಕ ಎರಡು ಕೈಲಿ ಎತ್ತ. ಹ್ಞೂ, ಕೆಲತ್ತಿಲ್ಲ. ಬೇರೆ ಕಲ್ಲು ಮುಳುಗ್ತಾವಿಲ್ಲ.
ಕರ್ಗಿ ಬಿಡ್ತಾವ ಬೇರೆ ಕಲ್ಲು.
ಈಕಿ ಎತ್ತುತ್ತಾಳಂತ, ಎತ್ಕೊಳ್ರಿ ಈಕಿನ್ನ.
ಅಪ್ಪ.
ಎರಡು ಕೈಲಿ ಆಕಿ ಎತ್ತುತ್ತಾಳ.
ಕರಗಲ್ಲ ಇದೆ. ಎತ್ತಮ್ಮ ನೋಡ್ರಿ.
ಯಪ್ಪ ಸಾತಣ, ಯೋ ಹಚ್ಬಿಟ್ಲು, ಎತ್ತಿಬಿಟ್ಲು, ಎತ್ತಿಬಿಟ್ಲು.
ನಾನು.
ಹ್ಞೂ, ಬಿಡ ಅಪ್ಪು, ಡ್ರೆಸ್ ಮತ್ತೆ ತೊಯ್ಸ್ಕೊಂತೀನಿ ನೀನು, ಸಾಕು.
ನೀರು ಸಿಗ್ತದೆ ಬಿಡಪ್ಪ. ಸರಿ ಆಯ್ತಾ? ನೋಡಿದ್ರೆ.
ಹ್ಞೂ, ಬೇಡ.
ಅಪ್ಪ, ನಿನ್ನೆ ನೀನು ಅಂಕಲ್ ಒಗೆದು.
ಬಿಟ್ಟಿದ್ರಿ.
ತಡಿ, ಫೋಟೋ
ಹಾಕಿದ್ದೆ ನೀರಲ್ಲಿ.
ಡಮ್ಮನಂಗೆ ಹಾಕಿಬಿಟ್ರಿ.
ಹಿಡ್ಕೊಂತೀನಿ ಹಂಗೆ.
ಹ್ಞೂ.
ಈಗ ಮೇಲೆ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗಿಂದ ಈಗ ಡೈಲಿ ಕ್ಯೂರಿಂಗ್ ಮಾಡಲಿಕ್ಕೆ ನೀರು 2 ಟೈಮ್ ಆದರೂ ಹಾಕಬೇಕಲ್ವ? ಸೊ ಅದು ಮಾಡೋದು ಕೂಡ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಇವಾಗ ಇರೋ ಕೆಲಸನೇ ಜಾಸ್ತಿ ಇತ್ತು, ಅದ್ರ ಜೊತೆ ಇದೊಂದು ಕೆಲಸ ಸೇರಿಕೊಂಡಿದೆ, ಅದನ್ನು ಕೂಡ ಮಾಡಲೇಬೇಕಿದೆ. ಅದ್ರ ಜೊತೆ ಈ ಮಕ್ಕಳನ್ನ ಹಿಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅಂತ ಆಗ್ತಾ ಇದೆ. ಬಟ್ ಏನು ಮಾಡಲಿಕ್ಕಾಗಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೊಳ್ಬೇಕು. ಸೊ ಸಾಧ್ಯವಾದಷ್ಟು ಇಬ್ಬರು ಶೇರಿಂಗ್ ಮಾಡಿಕೊಂಡು, ನಾನು ಅವ್ರಿಗೆ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿಕೊಂಡು, ಅವರು ನನಗೆ ಯಾವುದಾದ್ರೂ ಕೆಲಸದಲ್ಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹೆಲ್ಪ್ ಮಾಡಿಕೊಂಡು, ಇಬ್ಬರು ಈ ರೀತಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ವರ್ಕ್ ಮಾಡಿಕೊಂಡು ನಮ್ಮ ಕೆಲಸವನ್ನು ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೊಳ್ತೀವಿ. ಹಾಗೆ ಎಲ್ಲ ಕೆಲಸವನ್ನು ಕೂಡ ನೀಟಾಗಿ ಮಾಡ್ಕೊಳ್ಳೋದಕ್ಕೆ ನಮಗೆ ಇದೇ ಒಂದು ಮೇಜರ್ ಇರುವಂಥ ಪಾಯಿಂಟ್. ಸೊ ಹೀಗೆ ಮಕ್ಕಳನ್ನು ಹಿಡ್ಕೊಂಡ್ಬಿಟ್ಟು ಮಾಡ್ಕೊಳ್ತಾ ಇದ್ವಿ. ಈಗ ಕೆಳಗಡೆ ಬಂದು ಈಗ ಅವರು ಕೂಡ ನಮ್ಮ ಜೊತೆನೇ ಎದ್ಬಿಡ್ತಾರೆ. ಸೊ ಅವ್ರನ್ನ ಹಿಡ್ಕೊಂಡ್ಬಿಟ್ಟು ನೀರಲ್ಲಿ ಆಟ ಆಡಿ ಅವ್ರಿಗೂ ಕೋಲ್ಡ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಈ ಟೈಮಲ್ಲಿ ಒಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋದು, ಒಬ್ಬರು ಈ ಕೆಲಸ ಮಾಡ್ಕೊಳ್ಳೋದು ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಅವರು ಕೂಡ ಅಡ್ಡ ಬಂದುಬಿಟ್ಟು ಏನಾದರೂ ಎಡವಟ್ಟು ಕೆಲಸ ಮಾಡಿಕೊಂಡು ನಮಗೂ ಕೂಡ ತೊಂದರೆ ಕೊಡ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಸೇರಿನೇ ಮಾಡ್ಕೊಂಡ್ಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಸಾತುಗೆ ಟೆಸ್ಟ್ ಕಂಡಕ್ಟ್ ಮಾಡಿದ್ರಂತೆ. ಔಟ್ ಆಫ್ ಔಟ್ ತೊಗೊಂಡು ಬಂದ್ಬಿಟ್ಟಾರಂತ.
ಅಮ್ಮ, ಎರಡು ಅದ್ರಾಗ ಸೇಮ ಬಂದವು ಅಮ್ಮ. ಔಟ್ ಆಫ್ ವರ್ಲ್ಡ್ ಎದುರು ಎರಡು ಅದ್ರಾಗ ಅವೇ.
ಗುಡ್ ಎಫರ್ಟ್ ಅಂತ ಹಾಕ್ಯಾರ.
ಎರಡು ಅದ್ರೊಳಗೆ. ಹ್ಞೂ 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 ಮತ್ತು ನೀನು ಇನ್ನೂ ಸರಿಯಾಗಿ ಬರೀಬೇಕಪ್ಪ, ನೀಟಾಗಿ ಹ್ಯಾಂಡ್ ರೈಟಿಂಗು.
ಸ್ಪೀಡಾಗಿ ಬರಿಬೇಕು, ಹ್ಯಾಂಡ್ ರೈಟಿಂಗ್ ಆಯಿತು, ಎಲ್ಲ ಆಯಿತು.
ಏನೋ ನೀನು ಹ್ಯಾಂಡ್ ರೈಟಿಂಗ್ ಇದು ಸ್ಲೋ ಬರೀತಿ ಅಂತಲ್ಲ ಸ್ಕೂಲಲ್ಲಿ.
ಹಾಂ, ದಿನ ಬರೆಯಕತ್ತಿದ್ದೆ.
ನೋಡಿ ಎಷ್ಟು ಖುಷಿಯಿಂದ ಹೇಳ್ಕೊಳಕತ್ಬಿಟ್ಟಾನ.
ಅಪ್ಪ.
ಔಟ್ ಆಫ್ ಔಟ್ ತೊಗೊಂಡಿದ್ದೀನಿ.
ಹೈ, ಯಾಕಪ್ಪ ಹುಚ್ಚ ಅಪ್ಪ, ದೊಡ್ಡದಾಗ ಹೊಂಟೈತಿ ಬೆಕ್ಕು.
ಮೇಡಮ್ ಏನು ಹೇಳ್ಕೊಟ್ಟಿಲ್ಲ?
ಇಲ್ಲ, ನಾನೇ ಬರ್ತೀನಿ ಸ್ವಂತ.
ಸಾತನ ಹೇಳಿದ್ನಿಲ್ಲ ಅದಕ್ಕೆ ವೆರಿ ಗುಡ್ ಬೀಳುತ್ತೆ ಅಂತ ಹೇಳಿದ್ನಿಲ್ಲ ನಾನು.
ಅವ್ರಿಗೆ ಹೇಳ್ಕೊಡಲ್ಲಂತ್ರಿ ಎಲ್ಲದು.
ಹಾಂ, ಈ ಗುಡ್ ಹಾಕ್ಯಾರಲ್ಲ ಮತ್ತೆ.
ವಿ ವಿ ಗುಡ್ ಬರ್ಬೇಕು ನೋಡು.
ಹ್ಞೂ, ಔಟ್ ಆಫ್ ಊಟ.
ಹ್ಞೂ,
ಈ ಪೇಜಿಗೆ ಒಂದಿಗೆ ಬರ್ತು.
ಹಾಂ,
ಆ ಪೇಜಿಗೆ ಒಂದೇ ಅಲ್ಲ, ನೀನು ನೀಟಾಗಿ ಬರೆದ್ರೆ ಎಲ್ಲದಕ್ಕೂ ಬರುತ್ತೆ. ನೀಟಾಗಿ ಬರಿಬೇಕು ನೋಡಿ. ಇಲ್ಲಿ ಎಷ್ಟು ಗಜಿ ಬಿಜಿ ಬರ್ದು, ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ನೀಟ್ ಬರ್ದಿದ್ದಿ.
ಅಮ್ಮ, ಮ್ಯಾಥ್ಸ್ದಾಗ ಮ್ಯಾಥ್ಸ್ ಬರ್ಸ್ಬೇಕಿಲ್ಲ, ಕನ್ನಡ ಮ್ಯಾಥ್ಸ್ ಬರ್ಸ್ಬಿಡ್ತಾರೆ.
ಹ್ಞೂ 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 ನೀ ಹೇಳ್ಬೇಕಿಲ್ಲ ಮಿಸ್ಸಿಗೆ?
ಗೊತ್ತಿಲ್ಲ, ನೀ ಹೇಳ್ಬೇಕಿಲ್ಲ ಇದು ಬುಕ್ ಅದೆಲ್ಲ ಅಂತ ಹೇಳ್ಬೇಕಿಲ್ಲ ಅವರಿಗೆ.
ಮಿಸ್
ಅವರು ಮಿಸ್ ಅಂತ ಹೇಳಿದ್ರು ಎಲ್ಲರಿಗೂ.
ಹೌದಾ, ಹಂಗೆ ಹೇಳಿದ್ರ? ಅದರೊಳಗೆ ಬರೀರಿ ಅಂತ ಹೇಳಿದ್ರಾ? ಹ್ಞೂ ಹ್ಞೂ ಓಕೆ.
ಅಕ್ಕ ಅದ್ರಾಗ ಬರ್ದಿ.
ಹ್ಞೂ, ಸರಿ ಸರಿ ಸರಿ.
ಇದು ಒತ್ತಕ್ಷರ ಔಟ್ ಆಫ್.
ಇದು ಔಟ್ ಆಫ್ ಔಟಾ? 10 ಅಕ್ಷರ. ಹ್ಞೂ.
ಏಯ್, ವೀರೇಶ್ ಬರ್ದಾನ, ಬಡಿಗೇರಿ ವೀರೇಶ್.
ನೋಡಿ ಫ್ರೆಂಡ್ಸ್, ಮೊನ್ನೆ ಹೊಸ ಹಂಚು ತೊಗೊಂಡಿದ್ಮೇಲೆ ಅದ್ರ ಮೇಲೆ ಸ್ಟಿಕ್ಕರ್ ಈ ರೀತಿ ಎಲ್ಲ ಯಾವುದಾದ್ರೂ ಹಾಕಿರ್ತಾರಲ್ವ, ಅದನ್ನು ನಾವು ಹಾಗೆ ರಿಮೂವ್ ಮಾಡೋಕೆ ಹೋದರೆ ಬರೋದಿಲ್ಲ, ಅದು ಗಮ್ಮೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಅದ್ರ ಬದಲಾಗಿ ಫಸ್ಟ್ ಅದನ್ನು ಬಿಸಿ ಮಾಡ್ಕೊಳ್ಬೇಕು. ಅದು ಸ್ಟಿಕ್ಕರ್ ಯಾವ ಕಡೆ ಇರುತ್ತೋ ಆ ಕಡೆ ಬಿಸಿ ಮಾಡ್ಕೊಳ್ಬೇಕು. ಸೊ ಬಿಸಿ ಮಾಡ್ಕೊಂಡ ನಂತರ ಜಸ್ಟ್ ಒಂದು ಏನಾದರೂ ಸ್ಪೂನು ಅಥವಾ ಚಾಕು ಈ ಥರ ತೊಗೊಂಡು ಅದರಿಂದ ನೀಟಾಗಿ ತಗೊಂಬಿಟ್ರೆ ಈಸಿಯಾಗಿ ಬಂದುಬಿಡುತ್ತೆ. ಸೊ ಈ ಟಿಪ್ಸು ನಿಮಗೆ ಯಾರಿಗೂ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ, ಗೊತ್ತಿದ್ದರೆ ಓಕೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.